ಪ್ರಿಯ ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ಕೇಳಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹೋರಾಟಗಾರರು. ಕೇಳಿ ಮೊದಲ ಭಾಗ. ಮಾತನಾಡುತ್ತಾರೆ ಸುಮಲತಾ ಗಡಿಯಪ್ಪನವರ್.
ಭಾರತ ಮಾತೆಯ ಮಡಿಲಲ್ಲಿ ಮಲಗಿದ ವೀರರ ಧೀರರ ಸ್ಮರಿಸು, ವೀರರ ಧೀರರ ಸ್ಮರಿಸು.
ಭಾರತದ ಸ್ವತಂತ್ರ ಹೋರಾಟದಲ್ಲಿ ಕರ್ನಾಟಕದ ಕೊಡುಗೆ ಅಪಾರವಾಗಿದೆ. ಅದರಲ್ಲೂ ನಮ್ಮ ಅಖಂಡ ಬಿಜಾಪುರ ಜಿಲ್ಲೆಯ ಕೊಡುಗೆ ಮಹತ್ವದಾಗಿದೆ. ಈಗಿನ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕು ಮಹತ್ವದ ಪ್ರಾಧಾನ್ಯತೆಯನ್ನು ಪಡೆದಿದೆ. ಜಮಖಂಡಿ ತಾಲೂಕು ಮೊದಲು ಸಂಸ್ಥಾನ ಹೊಂದಿತ್ತು. ಮುಂಬೈ ಪ್ರಾಂತದ ಮ್ಯಾಂಚೆಸ್ಟರ್ ಎಂಬ ಬಿರುದು ಹೊಂದಿದ ಜಮಖಂಡಿ ಸಂಸ್ಥಾನ ಸ್ವತಂತ್ರ ಭಾರತದ ಒಕ್ಕೂಟದಲ್ಲಿ ಸೇರ್ಪಡೆಗೊಂಡ ಪ್ರಥಮ ಸಂಸ್ಥಾನ ಎಂಬ ಕೀರ್ತಿಗೆ ಪಾತ್ರವಾಗಿದೆ. ಮೊದಲು ಮುಂಬೈ ಪ್ರಾಂತ್ಯಕ್ಕೆ ಸೇರಿದ್ದ ಜಮಖಂಡಿ ಸಂಸ್ಥಾನವು ಸಾಂದರ್ಭಿಕ ರಾಜಕೀಯ ಬದಲಾವಣೆಗಳೊಂದಿಗೆ ಬಹುಮನಿ ಮತ್ತು ಆದಿಲ್ಶಾಹಿಗಳ ಅಧೀನಕ್ಕೆ ಒಳಪಟ್ಟಿತ್ತು. ನಂತರ ಕೊಣ್ಣೂರು ದೇಸಾಯಿಗಳ ಅಧೀನದಲ್ಲಿತ್ತು. ಇದನ್ನು 1763-64ರಲ್ಲಿ ಪೇಶ್ವೆ ಮಾಧವರಾಯನು ಪರಶುರಾಮ ಪಟವರ್ಧನನಿಗೆ ವಹಿಸಿಕೊಟ್ಟನು. ಮೊದಲು ಈ ವಂಶದ ಹರಿಭಟ್ಟರ ಮಗ ರಾಮಚಂದ್ರರಾಯನು ಪೇಶ್ವೆಯರ ಸೈನ್ಯದಲ್ಲಿದ್ದನು. ಇವರ ಮಗ ಪರಶುರಾಮ ಬಾವು ಪಟವರ್ಧನ ತನ್ನ ತಂದೆಯಂತೆ ಚತುರನಾಗಿದ್ದನು. ಆದ್ದರಿಂದ ಪೇಶ್ವೆ ಮಾಧವರಾವನು ಜಮಖಂಡಿಯನ್ನು ಪರಶುರಾಮ ಭಾವು ಪಟವರ್ಧನನಿಗೆ ಉಂಬಳಿಯಾಗಿ ನೀಡಿದನು. 1808ರಲ್ಲಿ ಉಂಬಳಿಯನ್ನು ತಾಸ್ಗಾಂವ್ ಹಾಗೂ ಜಮಖಂಡಿ ಎಂದು ಭಾಗ ಮಾಡಲಾಯಿತು. ಕಾಲಾಂತರದಲ್ಲಿ ಗೋಪಾಲರಾವರ ದತ್ತುಪುತ್ರ ರಾಮಚಂದ್ರರಾವ್ ಅಧಿಕಾರ ವಹಿಸಿಕೊಂಡನು. ರಾಮಚಂದ್ರರಾವ್ ಅಧಿಕಾರಕ್ಕೆ ಬಂದ ಮೇಲೆ ಕೆಲ ವರ್ಷಗಳಲ್ಲಿ ದೇಶಾದ್ಯಂತ 1857ರ ಮಹಾದಂಗೆಯ ಕಿಡಿ ಹೊತ್ತಿತ್ತು. ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆಯಿಂದಾಗಿ ಪಕ್ಕದ ಮುಧೋಳ ಸಂಸ್ಥಾನದ ಹಲಗಲಿ ಬಂಡಾಯದ ಬಿಸಿ ಜಮಖಂಡಿಯ ಸಂಸ್ಥಾನಕ್ಕೂ ತಟ್ಟಿತ್ತು. 1885ರ ಪೂರ್ವದ ಸ್ವಾತಂತ್ರ್ಯ ಹೋರಾಟವನ್ನು ಸಶಸ್ತ್ರ ಬಂಡಾಯ ಎಂದು ಕರೆಯುವರು. ದಕ್ಷಿಣ ಮರಾಠ ದೇಶ ಎಂದೇ ಕರೆಯಲ್ಪಡುತ್ತಿದ್ದ ಮುಂಬೈ ಪ್ರಾಂತ್ಯದಲ್ಲಿನ ಸಶಸ್ತ್ರ ಬಂಡಾಯದಲ್ಲಿ ಜಮಖಂಡಿ ಸಂಸ್ಥಾನವು ಮಹತ್ವದ ಪಾತ್ರವನ್ನು ಪಡೆದುಕೊಂಡಿತ್ತು. ಆದರೆ ಇದು ಯಶಸ್ವಿಯಾಗಲಿಲ್ಲ. ಅಪ್ಪ ಸಾಹೇಬನ ಬಂಡಾಯ. ರಾಮಚಂದ್ರ ಉರ್ಫ್ ಅಪ್ಪ ಸಾಹೇಬ್ ಪಟವರ್ಧನನು ನರಗುಂದ ಬಾಬಾ ಸಾಹೇಬನ ಹೋರಾಟದ ಕಾಲಕ್ಕೆ ಬ್ರಿಟಿಷರ ವಿರುದ್ಧ ಧ್ವನಿ ಎತ್ತಿದನು. ಈತನು ಜೂನ್ 1857ರ ನಂತರ ದಕ್ಷಿಣ ಮರಾಠ ದೇಶದಲ್ಲಿನ ವಿವಿಧ ಕಡೆಗಳಲ್ಲಿ ಬ್ರಿಟಿಷರ ವಿರುದ್ಧ ಬಂಡಾಯವನ್ನು ಸಂಘಟನೆ ಮಾಡುವಲ್ಲಿ ಅತ್ಯಂತ ಮಹತ್ವದ ಪಾತ್ರ ವಹಿಸಿದ್ದನು. ಈ ಕಾರಣಕ್ಕಾಗಿ ನರಗುಂದ, ಸತಾರ, ಕೊಲ್ಲಾಪುರ, ಸುರಪುರ, ಸಾಂಗ್ಲಿ, ಮೀರಜ್ ಮುಂತಾದ ಸಂಸ್ಥಾನಗಳೊಂದಿಗೆ ಸಂಪರ್ಕ ಸಾಧಿಸಿದ್ದನು. ಇದರಿಂದಾಗಿ ಬ್ರಿಟಿಷರು ಸಂದೇಹಕ್ಕೆ ಗುರಿಯಾದರು ಮತ್ತು 1858ರ ಜನವರಿಯಲ್ಲಿ ಬ್ರಿಟಿಷರು ಈತನು ಬಿಜಾಪುರದಲ್ಲಿ ಮದ್ದು ತಯಾರಿಸುತ್ತಿದ್ದುದನ್ನು ಪತ್ತೆ ಹಚ್ಚಿದರು. ಅಪ್ಪ ಸಾಹೇಬ ತನ್ನ ಕೋಟೆಗಳನ್ನು ಬಲಪಡಿಸಿಕೊಂಡು ಯುದ್ಧ ಸಾಮಗ್ರಿಗಳ ಜೊತೆಗೆ ಜನರನ್ನು ಸಂಘಟಿಸಿದ್ದಾನೆ. ಬಂಡಾಯದಲ್ಲಿ ಪಾಲ್ಗೊಳ್ಳುವಂತೆ ಜನರನ್ನ ಪ್ರೇರೇಪಿಸಲು ಹಾಗೂ ಅವರನ್ನ ಸಂಘಟಿಸಲು ತನ್ನ ಗೂಢಚಾರರನ್ನು ಹಲವಾರು ಬ್ರಿಟಿಷರ ಸೈನ್ಯ ಘಟಕಗಳಿಗೆ ಕಳುಹಿಸಿದ್ದಾನೆ. ಈತನ ಈ ಮೋಸದ ಜಾಲವನ್ನು ಪತ್ತೆ ಹಚ್ಚುವುದು ಬ್ರಿಟಿಷ್ ಸರ್ಕಾರಕ್ಕೆ ಅತ್ಯಂತ ಪ್ರಯಾಸದಾಯಕ ಕಾರ್ಯವಾಗಿದೆ ಎಂದು ಬ್ರಿಟಿಷ್ ಅಧಿಕಾರಿ ಮ್ಯಾನ್ಸನ್ನನು ಜಾಕೋಬನಿಗೆ ಪತ್ರ ಬರೆದಿದ್ದನು. ಇದು ಅಪ್ಪ ಸಾಹೇಬನ ಬಂಡಾಯದ ತೀವ್ರತೆಯನ್ನು ತೋರಿಸುತ್ತದೆ. ಕೊನೆಗೆ 22 ಜೂನ್ 1858ರಂದು ಅಪ್ಪ ಸಾಹೇಬನನ್ನ ಬ್ರಿಟಿಷರು ಬಂಧಿಸುತ್ತಾರೆ ಮತ್ತು ಕ್ರಮವಾಗಿ ಬೆಳಗಾವಿ, ವೆಂಗುರ್ಲಾ, ರತ್ನಗಿರಿ ಸೆರೆಮನೆಗಳಲ್ಲಿ ಸೆರೆವಾಸ ನೀಡಿದರು. ಸೈನಿಕ ನ್ಯಾಯಾಲಯದ ವಿಚಾರಣೆಗೆ ಒಳಪಡುವ ಮುನ್ನ ಅಪ್ಪ ಸಾಹೇಬ ತನ್ನ ಎಲ್ಲ ಯುದ್ಧ ಸಾಮಗ್ರಿಗಳನ್ನು ಜಮಖಂಡಿಯಲ್ಲಿರುವ ಬಾವಿಗೆ ಎಸೆದನು. ಇಂದಿಗೂ ಈ ಬಾವಿಯನ್ನ ಅಪ್ಪ ಸಾಹೇಬಾಂಚಿ ವಿಹಾರ ಎಂದು ಕರೆಯಲಾಗುತ್ತದೆ. 7 ಜನವರಿ 1859ರಲ್ಲಿ ಅಪ್ಪ ಸಾಹೇಬ್ ನಿರಪರಾಧಿ ಎಂದು ತೀರ್ಮಾನಿಸಿ ಬಿಡುಗಡೆ ಮಾಡಿದರು. ಎಲ್ಲ ಕೋಟೆ ಮತ್ತು ಇತರ ಕಿಲ್ಲೆಗಳನ್ನು ನಾಶಪಡಿಸುವಂತೆ ನಿರ್ದೇಶನ ನೀಡಲಾಯಿತು. ಹೊಸ ಕೋಟೆಗಳ ನಿರ್ಮಾಣ ಹಾಗೂ ಸೈನ್ಯ ಬಲಪಡಿಸದಂತೆ ಎಚ್ಚರಿಕೆ ನೀಡಲಾಯಿತು. 12 ಜೂನ್ 1857ರಲ್ಲಿ ಅಪ್ಪ ಸಾಹೇಬ ಮರಣ ಹೊಂದಿದನು. ಜಮಖಂಡಿಯ ಸ್ವಾತಂತ್ರ್ಯದ ವೀರ ಜ್ಯೋತಿ ನಂದಿತು.
ತ್ಯಾಗ ಜೀವನದ ಸಂಧ್ಯಾರಾಗವೇ ಧ್ವಜವಂದನೆ ನಿನಗೆ. ಆಶೇತು ಹಿಮಾಚಲ ಧವಳ ಕಾಂತಿಯೇ ಧ್ವಜವಂದನೆ ನಿನಗೆ.
ಅಪ್ಪ ಸಾಹೇಬನ ಸೈನ್ಯಾಧಿಕಾರಿಯಾಗಿದ್ದ ಮತ್ತು ಬ್ರಿಟಿಷ್ ಸೈನಿಕರ ಹಾಗೂ ಅಧಿಕಾರಿಗಳೊಂದಿಗೆ ದಂಗೆಯ ಯೋಜನೆಗಳನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದವನು ಚೋಟು ಸಿಂಗ್. ಬ್ರಿಟಿಷರು ಚೋಟು ಸಿಂಗನನ್ನ ಬಂಧಿಸಿ ಬೆಳಗಾವಿ ಸೆರೆಮನೆಯಲ್ಲಿಟ್ಟಿದ್ದರು. 1858ರಲ್ಲಿ ಜಮಖಂಡಿ ಪ್ರಜೆಗಳಲ್ಲಿ ಭಯ ಹುಟ್ಟಿಸುವ ಉದ್ದೇಶದಿಂದ ಚೋಟು ಸಿಂಗ್ನನ್ನು ಜಮಖಂಡಿಗೆ ಕರೆತಂದು ಸಾರ್ವಜನಿಕ ಸ್ಥಳದಲ್ಲಿ ಗುಂಡು ಹಾರಿಸಿ ಕೊಲ್ಲಲಾಯಿತು.
ಗುಂಡಿನ ಬಾಯಿಗೆ ಬಲಿಯಾದವರನು ಸಹಸ್ರ ಜನಗಳ ಸ್ಮರಿಸು.
ನೇಣುಗಂಬಗಳ ಹತ್ತಿ ನಿಂತರು ಭಾರತ ಬಿಡುಗಡೆ ಅವರು ಸಿರು. ನೇಣುಗಂಬಗಳ ಹತ್ತಿ ನಿಂತರು ಭಾರತ ಬಿಡುಗಡೆ ಅವರು ಸಿರು. ಭಾರತ ಬಿಡುಗಡೆ ಅವರು ಸಿರು.
ಜಮಖಂಡಿಯ ಅಂಬಾಜಿ ದೇವದಾರ್, ಲಕ್ಷ್ಮಣ್ ಪ್ರಸಾದ್ ಮುಂತಾದ ಕಾರ್ಯಕರ್ತರನ್ನ ಬಂಧಿಸುವ ಮೂಲಕ ಜಮಖಂಡಿಯ ಬಂಡಾಯವನ್ನು ದಮನಿಸುವಲ್ಲಿ ಬ್ರಿಟಿಷರು ಅವಿರತವಾಗಿ ಪ್ರಯತ್ನಿಸುತ್ತಿದ್ದರು. ಜಮಖಂಡಿಯ ಸಂಸ್ಥಾನದ ಬಹುತೇಕ ಪ್ರಜೆಗಳು ಮಹಾರಾಷ್ಟ್ರದ ಪುಣೆಯಲ್ಲಿ ಶಿಕ್ಷಣ ಪಡೆಯಲು ತೆರಳುತ್ತಿದ್ದರು. ಅಲ್ಲಿ ತಿಲಕರ ಹೋರಾಟದಿಂದ ಪ್ರಭಾವಿತರಾಗಿದ್ದರು. ಅವರು ಮರಳಿ ಬಂದ ನಂತರ ಸಂಸ್ಥಾನದಲ್ಲಿ ಶಿವಾಜಿ ಉತ್ಸವ ಮತ್ತು ಗಣೇಶ ಉತ್ಸವಗಳ ಆಚರಣೆಯನ್ನ ಜೊತೆಗೆ ಸ್ವದೇಶಿ ಚಳುವಳಿಯನ್ನು ತೀವ್ರವಾಗಿ ಆರಂಭಿಸಿದರು. ತ್ಯಾತ್ಯಾ ಸೌಗಾಕರ್, ಅನಂತರಾವ್ ಬೆಳವಡಿ ಮುಂತಾದವರು ಪೈಸಾ ಫಂಡ್ ಸಂಗ್ರಹಿಸಿ ಪುಣೆಯಲ್ಲಿ 16 ಅಕ್ಟೋಬರ್ 1905ರಲ್ಲಿ ಪ್ರಾರಂಭಿಸಲಾಗಿದ್ದ ಸ್ವದೇಶಿ ಗಾಜಿನ ಕಾರ್ಖಾನೆಗೆ ಕಳುಹಿಸಿದರು. ಮುಷ್ಟಿ ಫಂಡ್ ಸಂಗ್ರಹಿಸಿ ಬಂಗಾಳ ವಿಭಜನೆಯ ನಿರಾಶ್ರಿತರಿಗೆ ಕಳುಹಿಸಿದರು. ಸ್ವದೇಶಿ ಚಳುವಳಿಯ ಪ್ರಚಾರಕ್ಕಾಗಿ ವಾಗ್ಭಾನ ಎಂಬ ಪತ್ರಿಕೆಯನ್ನ ಹೊರತಂದರು. ಇನ್ನೊಂದೆಡೆ ಸ್ವದೇಶಿ ಚಳುವಳಿಯಲ್ಲಿ ತಿಲಕರನ್ನ ಬ್ರಿಟಿಷರು 1908ರಲ್ಲಿ ಬಂಧಿಸಿದರು. ಇದನ್ನ ವಿರೋಧಿಸಿ ಜಮಖಂಡಿಯಲ್ಲಿ Hanumantharao Kaujalagi, Gangaram Painter, Shivappa Patil, VT Katti, HP Deshpande ಇವರೆಲ್ಲರೂ ಸೇರಿ ಮುಧೋಳ ಸಂಸ್ಥಾನಿಕರ ಕಾರ್ಖಾನೆಯಲ್ಲಿ ಮದ್ದನ್ನು ಬಳಸಿಕೊಂಡು ಬಾಂಬ್ ತಯಾರಿಸತೊಡಗಿದರು. ಬಾಂಬ್ ತಯಾರಿಸಿ ಅದರ ಪರೀಕ್ಷಾರ್ಥವಾಗಿ ಊರಕೆರೆಯ ಆಚೆಗಿದ್ದ ಸೈಯದ್ ಸಾಹೇಬರ ಮರಡಿಯಲ್ಲಿ ಸ್ಫೋಟಿಸಿದರು. ಅದೇ ವೇಳೆಯಲ್ಲಿ ಪರಾಂಜಪೆಯರ ಮನೆಯಲ್ಲಿ ನಡೆಸಲಾಗುತ್ತಿದ್ದ ಸೋಷಿಯಲ್ ಕ್ಲಬ್ನಲ್ಲಿ ಕುಳಿತಿದ್ದ ಸಂಸ್ಥಾನಿಕ ಈ ಭಾರಿ ಸ್ಫೋಟದ ಶಬ್ದ ಕೇಳಿ ತನಿಖೆಗೆ ಮುಂದಾದರು. ಆಗ ಬಾಬುರಾವ್ ಬಕ್ಷಿ ಇದು ಬಾವಿ ತೋಡಲು ಇಟ್ಟ ಸುರಂಗದ ಮದ್ದಿನ ಶಬ್ದವೆಂದು ಹೇಳಿ ತನ್ನ ಹೋರಾಟಗಾರ ಸ್ನೇಹಿತರನ್ನ ರಕ್ಷಿಸಿದನು. ಈ ಹೋರಾಟದಿಂದ ಶಿವಪ್ಪ ಪಾಟೀಲ್ ತನ್ನ ಬಲಗೈ ಬೆರಳನ್ನ ಕಳೆದುಕೊಂಡನು. ನಂತರ ಪೋಸ್ಟ್ ರನ್ನರ್ ಮೇಲೆ ಬಾಂಬ್ ಎಸೆದು ವಿಫಲರಾದ್ದರಿಂದ ಶಿವಪ್ಪ ಪಾಟೀಲ್ ಮತ್ತು ಸಂಗಡಿಗರು ಊರನ್ನೇ ಬಿಡುವಂತಾಯಿತು ಮತ್ತು ಹೋರಾಟಗಾರರ ಚಟುವಟಿಕೆಗಳ ಕೇಂದ್ರ ಸ್ಥಾನವಾಗಿದ್ದ ಶಿವಾಜಿ ಕ್ಲಬ್ ಮುಚ್ಚಿಹೋಯಿತು. ಇತ್ತ ಸಂಸ್ಥಾನಿಕರು ಪ್ರಜೆಗಳ ಹೋರಾಟವನ್ನ ನಿಷ್ಕ್ರಿಯಗೊಳಿಸಲು ತೀವ್ರ ಕ್ರಮಗಳನ್ನು ಕೈಗೊಂಡರು. ಸ್ವತಂತ್ರ ಹೋರಾಟವನ್ನು ಗಮನಿಸುತ್ತಿದ್ದ ರೈತರು ಸಹ ಸ್ವತಂತ್ರ ಹೋರಾಟಕ್ಕೆ ಧುಮುಕಿದರು. ಕುಂದಗೋಳದ ರೈತರು ರಂಗರಾವ್ ದಿವಾಕರ್ ಅಧ್ಯಕ್ಷತೆಯಲ್ಲಿ ಸಭೆ ಸೇರಲು ಬಯಸಿದ್ದರು. ಇದ್ಯಾವುದನ್ನು ಲೆಕ್ಕಿಸದ ಪ್ರಜೆಗಳು 1938ರ ಮೇ ತಿಂಗಳಲ್ಲಿ ಕುಂದಗೋಳದಲ್ಲಿಯೇ ತಾಲೂಕಾ ಪರಿಷತ್ ಹಾಗೂ ಸಂಶಿ ಗ್ರಾಮದಲ್ಲಿ ಸಂಸ್ಥಾನಿ ಪ್ರಜಾ ಪರಿಷತ್ ಸಭೆ ನಡೆಸಿದರು. ಸ್ಥಳೀಯರಿಗೆ ಯಾವುದೇ ಮಹತ್ವ ನೀಡಿರಲಿಲ್ಲ. ಅಸೆಂಬ್ಲಿಯ ಕಾರ್ಯಕಲಾಪಗಳ ವರದಿ ಮಾಡಲು ಮಹಾರಾಷ್ಟ್ರದ ಪತ್ರಕರ್ತರನ್ನೇ ಕರೆಯಿಸಿ ಸಂಸ್ಥಾನಿಕರು ಅವರಿಗೆ ಆದರಾತಿಥ್ಯ ನೀಡುತ್ತಿದ್ದರು. ಸ್ಥಳೀಯ ಕನ್ನಡ ಪತ್ರಿಕೆಗಳ ಪ್ರತಿನಿಧಿಗಳಿಗೆ ಕನಿಷ್ಠ ಪಕ್ಷ ಅಸೆಂಬ್ಲಿಯಲ್ಲಿ ಪ್ರವೇಶ ಕೂಡ ನೀಡುತ್ತಿರಲಿಲ್ಲ. ಇವೆಲ್ಲವುಗಳ ವಿರುದ್ಧ ಚಳುವಳಿ ಹೂಡಲು ಪ್ರಜೆಗಳು ಸಿದ್ಧರಾಗಿದ್ದರು. ಭಾರತ ಸ್ವತಂತ್ರ ಹೋರಾಟವನ್ನು ಹತ್ತಿಕ್ಕಲು ಬ್ರಿಟಿಷರು ಹಲವಾರು ನೀತಿಗಳನ್ನು ಅನುಸರಿಸಿದ್ದರು. ಪ್ರಜೆಗಳ ಹೋರಾಟ ತೀವ್ರತೆ ಪಡೆಯಲು ಇನ್ನೊಂದು ಕಾರಣವೆಂದರೆ ಸಂಸ್ಥಾನದ ಹಣದಿಂದ ರಾಜರು ಪುಣೆಯಲ್ಲಿ ಒಂದು ಕಾಲೇಜನ್ನು ಪ್ರಾರಂಭಿಸಿದ್ದರು. ರಾಮದುರ್ಗ ಹನುಮಂತರಾಯರು ಮಹಾತ್ಮ ಗಾಂಧೀಜಿಯವರಿಗೆ ಪತ್ರ ಬರೆದರು. ಇದಕ್ಕೆ ಅಹಿಂಸಾ ಮಾರ್ಗದಲ್ಲಿ ಮುನ್ನಡೆಯುವಂತೆ ಗಾಂಧೀಜಿ ಹೇಳಿದರು. ಗಾಂಧೀಜಿಯವರ ಸಂಸ್ಥಾನದ ರೈತರಂತೆ ಜಮಖಂಡಿ ಸಂಸ್ಥಾನದ ರೈತರು ಅತಿ ಭಾರವಾದ ತೆರಿಗೆಯಿಂದ ಬಸವಳಿದು ಹೋಗಿದ್ದರು. ಈ ಭಾರವಾದ ತೆರಿಗೆಯನ್ನು ಕಡಿಮೆ ಮಾಡುವಂತೆ ಜಮಖಂಡಿ ಪ್ರಜಾ ಸಂಘದ ಅಧ್ಯಕ್ಷರಾಗಿ ಶ್ರೀ ಹನುಮಂತರಾಯರು ರೈತರ ಈ ಬೇಡಿಕೆ ನ್ಯಾಯಸಮ್ಮತವಾದದ್ದು. 1937-38ರ ವರ್ಷಗಳ ತೆರಿಗೆಯನ್ನು ತಹಕೂಬ್ ಮಾಡಬೇಕೆಂದು ರೈತರ ಪರವಾಗಿ ಬೇಡಿಕೆಯನ್ನು ಮಂಡಿಸಿದರು. ಸಂಸ್ಥಾನಿಕರು 24 ಜೂನ್ 1940ರಂದು ಆಜ್ಞೆಯನ್ನು ಹೊರಡಿಸಿ ಸ್ವಲ್ಪ ಪ್ರಮಾಣದ ರಿಯಾಯಿತಿ ನೀಡಿದರು. ಇದರಿಂದ ರೈತರು ತೃಪ್ತರಾದರು. ಜಾಗೃತಗೊಂಡ ಸಂಸ್ಥಾನಗಳ ಪ್ರಜೆಗಳು ಪ್ರಚಲಿತ ರಾಷ್ಟ್ರೀಯ ವಿದ್ಯಮಾನಗಳಿಗೆ ಸ್ಪಂದಿಸುತ್ತಾ ಮುನ್ನಡೆಯತೊಡಗಿದ್ದರು. ದಕ್ಷಿಣ ಸಂಸ್ಥಾನಗಳಲ್ಲಿನ ಸಮಸ್ಯೆಗಳಲ್ಲಿನ ಮತ್ತು ಕಾರ್ಯಕರ್ತರ ಸಮಸ್ಯೆಗಳನ್ನು ಚರ್ಚಿಸಲು ಶಹಾಪುರದಲ್ಲಿ ರಂಗರಾವ್ ದಿವಾಕರ್ ಅಧ್ಯಕ್ಷತೆಯಲ್ಲಿ ಸಭೆ ಸೇರಿದ್ದರು. ಸುಮಾರು 150 ಜನರು ವಿವಿಧ ಸಂಸ್ಥಾನಗಳಿಂದ ಬಂದಿದ್ದರು. ಜಮಖಂಡಿಯಿಂದ ಸಾಬಡೆ ಮತ್ತು ರಾನಡೆಯವರು ಭಾಗವಹಿಸಿದ್ದರು. ಶ್ರೀ ಚನ್ನಬಸಯ್ಯ, ಗೂಳಿಕೇರಿ ಮಠ, ಮರೇಗುದ್ದಿ, ಅಲಬಾಳು, ಮೈಗೂರ, ಮುತ್ತೂರ, ಶಿರಗುಪ್ಪಿ, ಕುಳ್ಳಳ್ಳಿ, ಆಸಂಗಿ, ನಾವಲಗಿ ಮುಂತಾದ ಗ್ರಾಮಗಳಿಗೆ ಸಂಚರಿಸಿ ಮುಂತಾದ ವಿಧಾಯಕ ಕಾರ್ಯಕ್ರಮಗಳ ಬಗ್ಗೆ ಜನತೆಗೆ ತಿಳಿಸಿದರು. ಪರಿಷತ್ತಿಗೆ ನೂರಾರು ಜನರ ಸದಸ್ಯತ್ವ ಮಾಡಿಸಿದರು. ಈ ಪ್ರಜಾ ಜಾಗೃತಿಯನ್ನು ಕಂಡು ಜಮಖಂಡಿ ಸಂಸ್ಥಾನಿಕರು ಪ್ರಗತಿಪರ ಧೋರಣೆಗಳನ್ನು ಅನುಸರಿಸುವುದು ಅನಿವಾರ್ಯವಾಯಿತು. ಈ ದಿಶೆಯಲ್ಲಿ 20-11-1940ರಂದು ಮಹಾರಾಜರು ತಮ್ಮ 34ನೇ ವರ್ಷದ ಹುಟ್ಟುಹಬ್ಬದಂದು ಪ್ರಜೆಗಳಿಗೆ ನೀಡಬೇಕಾಗಿದ್ದ ರಾಜಕೀಯ ಹಕ್ಕುಗಳನ್ನು ಘೋಷಿಸಿದರು. ಬಾಬಾರಾವ್ ಮೈಸಕರು ಮಾತನಾಡಿ, ಸಂಸ್ಥಾನವನ್ನು ಆಳುವ ಅಧಿಕಾರ ಹೇಗಿದೆಯೋ ಹಾಗೆ ಪ್ರಜಾಪಾಲನೆಯೂ ಅವರ ಧರ್ಮವಾಗಿದೆ ಎಂದರು. ಇದರ ಫಲವಾಗಿ ಸಂಸ್ಥಾನಿಕರು ಸಂಸ್ಥಾನದಲ್ಲಿ ದ್ವಿದಳ ರಾಜ್ಯ ಪದ್ಧತಿಯನ್ನು ಪ್ರಾರಂಭಿಸಿದರು. ನಂತರ 6-6-1941ರಲ್ಲಿ ತುಂಗಳದಲ್ಲಿ ಮೈಸೂರಿನ ಕಾಂಗ್ರೆಸ್ ಕಾರ್ಯಕರ್ತ ಶ್ರೀ ಟಿ ಸಿದ್ದಲಿಂಗಯ್ಯನವರ ಅಧ್ಯಕ್ಷತೆಯಲ್ಲಿ ಜಮಖಂಡಿಯ ಪ್ರಜಾ ಪರಿಷತ್ತಿನ 9ನೇ ಅಧಿವೇಶನ ಸೇರಿತು. ಈ ಅಧಿವೇಶನದಲ್ಲಿ ಜಮಖಂಡಿ ಸಂಸ್ಥಾನದಲ್ಲಿ ಪೂರ್ಣ ಜವಾಬ್ದಾರಿ ರಾಜ್ಯ ಪದ್ಧತಿ ಪ್ರಾರಂಭಿಸದೆ ಪ್ರಜೆಗಳ ಕಲ್ಯಾಣವಾಗದು.
ಸಂಸ್ಥಾನದಲ್ಲಿ ನೇಕಾರರ ಉದ್ಯೋಗಕ್ಕೆ ಉತ್ತೇಜನ ನೀಡಬೇಕು. ನೇಕಾರರು ನೇಯ್ಗೆಯಿಂದ ತಯಾರಿಸಿದ ಬಟ್ಟೆಗಳನ್ನೇ ಉಪಯೋಗಿಸಬೇಕು. ಆಡಳಿತ ಭಾಷೆ ಕನ್ನಡವಾಗಿರಬೇಕು ಎಂಬ ಕೆಲವು ನಿರ್ಣಯಗಳನ್ನು ತೆಗೆದುಕೊಳ್ಳಲಾಯಿತು. ಪ್ರಜಾ ಜಾಗೃತಿಯು ಮುಂದುವರಿಯಿತು. ಜಮಖಂಡಿ ಪ್ರಜಾ ಪರಿಷತ್ತಿನ ಕಾರ್ಯಕಾರಿ ಮಂಡಳಿಯವರು ಅಕ್ಟೋಬರ್ 1942ರಂದು ಸಾಬಡೆಯವರ ನಿವಾಸದಲ್ಲಿ ಸಭೆ ಸೇರಿ ಫಲಟನ ಸಂಸ್ಥಾನದ ರಾಜಕೀಯ ಸುಧಾರಣೆಯಂತೆ ಇಬ್ಬರು ಮಂತ್ರಿಗಳು ಹಾಗೂ ದಿವಾಣರು ಹೀಗೆ ಮೂರು ಜನರನ್ನೊಳಗೊಂಡ ಕಾರ್ಯಕಾರಿ ಮಂಡಳಿಯನ್ನು ಒಳಗೊಂಡ ಕ್ಯಾಬಿನೆಟನ್ನು ಜಮಖಂಡಿ ಸಂಸ್ಥಾನದಲ್ಲಿ ಸ್ಥಾಪಿಸಬೇಕೆಂದು ಬಿನ್ನವಿಸಿದರು. ಒಂದೆಡೆ ಜಾಗತಿಕ ಯುದ್ಧ, ಇನ್ನೊಂದೆಡೆ ಕಾಂಗ್ರೆಸ್ಸಿಗರ ತೀವ್ರತರವಾದ ಹೋರಾಟ, ಇವುಗಳಿಂದಾಗಿ ಸಂಸ್ಥಾನಿಕರಲ್ಲಿ ಸಂಸ್ಥಾನದ ಹಾಗೂ ತಮ್ಮ ಸ್ಥಿತಿ ಏನಾಗುವುದೋ ಎಂಬ ಭಯ ಉಂಟಾಯಿತು. ಎರಡನೇ ಮಹಾಯುದ್ಧ ಹಾಗೂ ಚಲೇಜಾವ್ ಚಳವಳಿಗಳಿಂದ ಎಲ್ಲ ಕಡೆಗಳಲ್ಲಿ ಸಾಂಸ್ಥಾನಿಕ ಪ್ರಜಾ ಪರಿಷತ್ತಿನ ಕಾರ್ಯವೈಖರಿ ಮಂದಗತಿಯಲ್ಲಿ ಮುಂದುವರೆದಿದ್ದವು. ಈ ಸಮಯದಲ್ಲಿ ಜಮಖಂಡಿಯಲ್ಲಿ ಕೆಲವು ವಿಧ್ವಂಸಕ ಕೃತ್ಯಗಳು ಜರುಗಿದವು. ಬ್ರಿಟಿಷ್ ಪ್ರಾಂತ್ಯಗಳಲ್ಲಿದ್ದ ಭೂಗತ ಸ್ವಾತಂತ್ರ್ಯ ಹೋರಾಟಗಾರರು ಜಮಖಂಡಿ ಸಂಸ್ಥಾನದಲ್ಲಿ ಆಶ್ರಯ ಪಡೆದಿದ್ದರು. ಚಲೇಜಾವ್ ಚಳವಳಿ ಯಾವ ಸಂಸ್ಥಾನದಲ್ಲಿಯೂ ಅಷ್ಟೊಂದು ಮಹತ್ವದ ಪಾತ್ರ ವಹಿಸಲಿಲ್ಲ. ಆದರೆ ಬ್ರಿಟಿಷ್ ಭಾರತದಲ್ಲಿನ ಹೋರಾಟಗಾರರ ಮೇಲೆ ವಾರಂಟ್ ಹೊರಡಿಸಿದಾಗ ಅವರೆಲ್ಲರೂ ಭೂಗತರಾಗಿ ಸಂಸ್ಥಾನದಲ್ಲಿ ಆಶ್ರಯ ಪಡೆದರು. ಜಮಖಂಡಿ ಸಂಸ್ಥಾನಿಕರು 1857ರ ಮಹಾದಂಗೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ತಮ್ಮ ಅಸ್ತಿತ್ವಕ್ಕಾಗಿ ಹೋರಾಡಿದರು. ನೆರೆಯ ಸಂಸ್ಥಾನಗಳಲ್ಲಿ ಪ್ರಜಾ ಜಾಗೃತಿಯನ್ನು ಕಂಡು ಪ್ರಗತಿಪರ ವಿಚಾರಗಳನ್ನು ಅಳವಡಿಸಿಕೊಳ್ಳಬೇಕಾಯಿತು. ಹೀಗೆ ಜಮಖಂಡಿ ಸಂಸ್ಥಾನದಲ್ಲಿ ಬ್ರಿಟಿಷರ ವಿರುದ್ಧ ಹಲವಾರು ದಂಗೆಗಳು, ಹೋರಾಟಗಳು ನಡೆದು ನಮ್ಮ ಭಾರತಾಂಬೆಗೆ ಸ್ವತಂತ್ರ ದೊರಕಿಸಿಕೊಡುವಲ್ಲಿ ಜಮಖಂಡಿಯ ಅನೇಕ ಪ್ರಜೆಗಳು ತಮ್ಮ ಜೀವನವನ್ನೇ ತ್ಯಾಗ ಮಾಡಿದ್ದಾರೆ. ಅವರೆಲ್ಲರಿಗೂ ನಮ್ಮ ಪ್ರಣಾಮಗಳು, ಪ್ರಣಾಮಗಳು.
ಭಾರತ ಮಾತೆಯ ಮಡಿಲಲ್ಲಿ ಮಲಗಿದ ವೀರರ ಧೀರರ ಸ್ಮರಿಸು.